ನಮಸ್ಕಾರ ವೀಕ್ಷಕರೇ, ಎಕ್ಸಿಟ್ ಪೋಲ್ ಬೆನ್ನಲ್ಲೇ ಯಾವೆಲ್ಲ ಡೇಟಾಗಳು ಬರ್ತಾ ಇವೆ ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ವಿವರಿಸಿದ್ವಿ. ಈಗ ಕರ್ನಾಟಕದಲ್ಲಿ ಜಾತಿವಾರು ವೋಟಿಂಗ್ ಹೇಗೆ ಆಗಿದೆ ಅನ್ನೋದರ ಬಗ್ಗೆಯೂ ಎಕ್ಸ್ಕ್ಲೂಸಿವ್ ಮಾಹಿತಿಗಳು ಸಿಗ್ತಾ ಇವೆ. ಕರ್ನಾಟಕದಲ್ಲಿ ಪ್ರಮುಖ ಸಮುದಾಯಗಳು ಈ ಬಾರಿ ಯಾರಿಗೆ ಬೆಂಬಲ ಸೂಚಿಸಿವೆ ಅನ್ನೋದು ರಿವೀಲ್ ಆಗ್ತಾ ಇದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಯಶಸ್ವಿ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದೆ. ಇದರ ಮಧ್ಯೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸಿಕ್ಕಿಬಿದ್ದಿರೋ ಪ್ರಜ್ವಲ್ ರೇವಣ್ಣ ಗೆಲ್ಲಲಿದ್ದಾರೆ ಅನ್ನೋ ಸುದ್ದಿಗಳು ಕೂಡ ಹರಿದಾಡ್ತಾ ಇವೆ. ಹಾಗಿದ್ರೆ ಮುಂದೆ ಆಪ್ಷನ್ ಏನು? ಹಾಸನ ಕ್ಷೇತ್ರಕ್ಕೆ ಪ್ರಜ್ವಲ್ ರಾಜೀನಾಮೆ ನೀಡೋ ಸಾಧ್ಯತೆ ಇದೆಯಾ? ರಿ ಎಲೆಕ್ಷನ್ ಆಗಲಿದೆಯಾ ಅನ್ನೋ ಸುದ್ದಿಗಳು ಕೂಡ ಹರಿದಾಡ್ತಾ ಇವೆ. ಇನ್ನೊಂದೆಡೆ ನಾಳೆ ಗೆಲುವಿನ ಬೆನ್ನಲ್ಲೇ ದೊಡ್ಡ ಮಟ್ಟದಲ್ಲಿ ಸಂಭ್ರಮಿಸೋದಕ್ಕೆ ಬಿಜೆಪಿ ತಯಾರಿ ಮಾಡಿಕೊಳ್ತಾ ಇದೆ. ಈ ಬಾರಿಯೂ ಸೋಲೋದು ಕಾಂಗ್ರೆಸ್ಗೆ ಅರಿವಾಗಿದೆ. ಇದಕ್ಕೆ ಕಾಂಗ್ರೆಸ್ ಪ್ರತಿಕ್ರಿಯೆ ನೀಡೋದಕ್ಕೂ ಮುನ್ನವೇ ಎಲೆಕ್ಷನ್ ಕಮಿಷನ್ ಕೈ ಪಾರ್ಟಿಗೆ ಎಚ್ಚರಿಕೆ ನೀಡಿದೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, 2024ರ ಲೋಕಸಮರದಲ್ಲಿ ಕರ್ನಾಟಕದ ಮೇಲೂ ಎಲ್ಲರ ಕಣ್ಣಿತ್ತು. ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ದೊಡ್ಡ ಹೋಲ್ಡ್ ಇರೋದು ಕರ್ನಾಟಕದಲ್ಲೇ ಅನ್ನೋದು ಗೊತ್ತಿರೋ ವಿಚಾರವೇ. ಆದ್ರೆ ಕಳೆದ ವರ್ಷದಿಂದ ಕರ್ನಾಟಕದಲ್ಲಿ ಇರೋದು ಕಾಂಗ್ರೆಸ್ ಸರ್ಕಾರ. ಗ್ಯಾರಂಟಿ ಘೋಷಣೆಗಳ ಬೆನ್ನಲ್ಲೇ ಕೈ ಅಧಿಕಾರ ಹಿಡಿದಿದೆ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಆದ್ರಿಂದ ಗ್ಯಾರಂಟಿಗಳ ಎಫೆಕ್ಟ್ ಈ ಚುನಾವಣೆ ಮೇಲೆ ಬೀರೋ ಸಾಧ್ಯತೆ ಇತ್ತು ಅಂತ ಅಂದಾಜಿಸಲಾಗಿತ್ತು. ಆದ್ರೆ ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಸೇಫ್ ಅನ್ನೋ ಅಂಕಿ ಅಂಶಗಳು ಬಂದಿವೆ. ಹಾಗಿದ್ರೆ ಬಿಜೆಪಿ ಕೈ ಹಿಡಿದವರು ಯಾರು ಅನ್ನೋ ಜಾತಿ ಸಮೀಕ್ಷೆ ಮಾಡಿದಾಗ ಅಚ್ಚರಿಯ ಮಾಹಿತಿಗಳು ಹೊರಬಂದಿವೆ. ಜಾತಿವಾರು ಬೆಂಬಲದ ಮಾಹಿತಿ ಸಿಕ್ಕಿವೆ. ಕರ್ನಾಟಕದಲ್ಲಿ ಪ್ರಬಲ ಸಮುದಾಯಗಳು ಅಂದ್ರೆ ಲಿಂಗಾಯತ, ಒಕ್ಕಲಿಗ ಹಾಗೂ ಕುರುಬ ಸಮುದಾಯಗಳು. ಕರ್ನಾಟಕದಲ್ಲಿ ಲಿಂಗಾಯತ ಹಾಗೂ ಒಕ್ಕಲಿಗರ ಬೆಂಬಲ ಇಲ್ಲದೆ ಯಾವ ಪಕ್ಷ ಕೂಡ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಸಾಬೀತಾಗ್ತಾನೆ ಬಂದಿದೆ. ಕಳೆದ ಬಾರಿ ಈ ಎರಡು ಸಮುದಾಯದ ಬೆಂಬಲದಿಂದಲೇ ಕೈ ಸರ್ಕಾರ ಬಂದಿತ್ತು. ಆದರೆ ಈ ಬಾರಿ ಲಿಂಗಾಯತ ಸಮುದಾಯದ 80% ವೋಟ್ಗಳು ಬಿಜೆಪಿಗೆ ಬಂದಿವೆ ಅನ್ನೋ ಮಾಹಿತಿ ರಿವೀಲ್ ಆಗಿದೆ. ಅದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದಾಗ ಒಂದಷ್ಟು ವಿಚಾರಗಳು ಸಿಗ್ತಾ ಹೋಗುತ್ತವೆ. ಮೊದಲನೆಯದ್ದು, ವಿಧಾನಸಭಾ ಚುನಾವಣೆ ಬೆನ್ನಲ್ಲೇ ಬಿಎಸ್ವೈ ಪುತ್ರ ವಿಜಯೇಂದ್ರರನ್ನ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿತ್ತು. ಬಿಎಸ್ವೈರನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ದಕ್ಕೆ ಉಂಟಾಗಿದ್ದ ಅಸಮಾಧಾನ ಬಿಜೆಪಿಯ ಈ ನಿರ್ಧಾರದಿಂದ ಬ್ಯಾಲೆನ್ಸ್ ಆಗಿದೆ ಅನ್ನೋ ಲೆಕ್ಕ ಶುರುವಾಗಿದೆ. ಆದ್ರಿಂದ ಬಿಜೆಪಿಯಲ್ಲಿ ತಮ್ಮ ಸಮುದಾಯಕ್ಕೆ ಆದ್ಯತೆ ಇದೆ ಅನ್ನೋ ನಂಬಿಕೆ ಬರ್ತಾ ಇದ್ದ ಹಾಗೆ ಲಿಂಗಾಯತರ ವೋಟ್ ಕ್ರೋಢೀಕರಣಗೊಂಡಿದೆ. ಇದರ ಜೊತೆಗೆ ನೇಹಾ ಹಿರೇಮಠ ಕಗ್ಗೊಲೆ. ಸಿದ್ದರಾಮಯ್ಯ ಸರ್ಕಾರ ಅಸ್ತಿತ್ವಕ್ಕೆ ಬರೋದರಲ್ಲಿ ಲಿಂಗಾಯತ ಸಮುದಾಯದ ದೊಡ್ಡ ಪಾತ್ರವಿದೆ. ಅಂತ ಸಮುದಾಯದ ಒಬ್ಬ ಹೆಣ್ಣು ಮಗಳು ಬರ್ಬರವಾಗಿ ಹತ್ಯೆಗೊಳಗಾದಾಗ ಕೈ ನಾಯಕರ ಹೇಳಿಕೆಗಳು ಜನರಿಗೆ ಬೇಸರ ತಂದಿದೆ. ಅದರಲ್ಲೂ ಇದು ವೈಯಕ್ತಿಕ ಕಾರಣಕ್ಕೆ ಆದ ಘಟನೆ ಅನ್ನೋ ಮಾತನ್ನ ಸಿಎಂ, ಡಿಸಿಎಂ ಸೇರಿ ಎಲ್ಲರೂ ಹೇಳಿದಾಗ ಕಾಂಗ್ರೆಸ್ ಮೇಲೆ ಬಹುತೇಕ ಲಿಂಗಾಯತರು ನಂಬಿಕೆ ಕಳೆದುಕೊಂಡಿದ್ದಾರೆ. ಇದರ ಜೊತೆಗೆ ಕೇಂದ್ರದಲ್ಲಿ ಮೋದಿ ಆಡಳಿತದ ಮೇಲೆ ಇರೋ ನಂಬಿಕೆಯಿಂದ ಈ ಪ್ರಮಾಣದಲ್ಲಿ ವೋಟ್ಗಳು ಬಂದಿವೆ. ಇನ್ನೊಂದು ಪ್ರಬಲ ಸಮುದಾಯ ಅಂದ್ರೆ ಅದು ಒಕ್ಕಲಿಗ ಸಮುದಾಯ. ಈ ಬಾರಿ ಒಕ್ಕಲಿಗ ಸಮುದಾಯ ದೊಡ್ಡ ಮಟ್ಟದಲ್ಲಿ ಬಿಜೆಪಿಯನ್ನ ಬೆಂಬಲಿಸಿದೆ. ಅದಕ್ಕೆ ಪ್ರಮುಖ ಕಾರಣ ಮಾಜಿ ಪ್ರಧಾನಿ HD Deve Gowda ಹಾಗೂ ಮಾಜಿ ಸಿಎಂ ಕುಮಾರಸ್ವಾಮಿ.
ಮೋದಿ ಆಡಳಿತದ ಮೇಲೆ ಜನರಿಗೆ ವಿಶ್ವಾಸ ಇದ್ರೂ ಕರ್ನಾಟಕ ಅಂತ ಬಂದಾಗ ಒಕ್ಕಲಿಗರ ಮೊದಲ ಆದ್ಯತೆ ದೇವೇಗೌಡ ಕುಟುಂಬ. ಈ ಬಾರಿ ಬಿಜೆಪಿ ಜೊತೆಗೆ ಮೈತ್ರಿ ಆಗಿದ್ರಿಂದ ಬಹುತೇಕ ಒಕ್ಕಲಿಗರು ಎನ್ಡಿಎ ಕಡೆಗೆ ತಿರುಗಿದ್ದಾರೆ. ಕಾಂಗ್ರೆಸ್ನಲ್ಲಿರೋ ಡಿಕೆಶಿ ಕೂಡ ಒಕ್ಕಲಿಗರ ಪ್ರಮುಖ ನಾಯಕ ಆಗಿದ್ರೂ ಸಮುದಾಯದಲ್ಲಿ ಎಚ್ ಡಿ ದೇವೇಗೌಡ ಪ್ರಭಾವ ಹೆಚ್ಚಿದೆ. ಅದರಲ್ಲೂ ಕಳೆದ ವಿಧಾನಸಭೆಯಲ್ಲಿ ಜೆಡಿಎಸ್ಗೆ ಹೀನಾಯ ಸೋಲು ಅನುಕಂಪವನ್ನ ಸೃಷ್ಟಿಸಿದ್ದು ಈ ಬಾರಿ ಎನ್ಡಿಎಗೆ ಪ್ಲಸ್ ಪಾಯಿಂಟ್ ಆಗಿದೆ. ಹಳೆ ಮೈಸೂರು ಭಾಗ ಹಾಗೂ ಜೆಡಿಎಸ್ ಸ್ಪರ್ಧಿಸಿರೋ ಕೋಲಾರ, ಹಾಸನ ಹಾಗೂ ಮಂಡ್ಯದಲ್ಲೂ ಕೂಡ ಗೆಲುವು ಗ್ಯಾರಂಟಿ ಅನ್ನೋ ವಾತಾವರಣವಿದೆ. ಮತ್ತೊಂದು ಪ್ರಮುಖ ಸಮುದಾಯ ಅಂದ್ರೆ ಅದು ಕುರುಬ ಸಮುದಾಯ. ಸಿಎಂ ಸಿದ್ದರಾಮಯ್ಯ ಕುರುಬರೇ ಆಗಿರೋದ್ರಿಂದ 50% ಕುರುಬ ವೋಟ್ಗಳು ಕಾಂಗ್ರೆಸ್ಗೆ ಹೋಗಿವೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಅಚ್ಚರಿ ವಿಚಾರ ಏನಂದ್ರೆ 46% ಕುರುಬ ಮತಗಳು ಎನ್ಡಿಎಗೆ ಬಂದಿರೋದು. ಉಳಿದಂತೆ ಎಸ್ಟಿ ಸಮುದಾಯದ 59% ವೋಟ್ಗಳು ಎನ್ಡಿಎಗೆ ಬಂದಿದ್ರೆ 36% ಕಾಂಗ್ರೆಸ್ಗೆ ಹೋಗಿವೆ. ಎಸ್ಸಿ ಸಮುದಾಯದ 55% ವೋಟ್ಗಳು ಕಾಂಗ್ರೆಸ್ಗೆ ಹೋಗಿದ್ರೆ 41% ವೋಟ್ಗಳು ಎನ್ಡಿಎಗೆ ಬಂದಿವೆ. ಆದ್ರೆ ಇಲ್ಲೂ ಕೂಡ ಭಾರಿ ವ್ಯತ್ಯಾಸ ಇಲ್ಲ ಅನ್ನೋದು ಎನ್ಡಿಎ ಮುನ್ನಡೆ ಸಾಧಿಸಿದೆ ಅನ್ನೋದನ್ನ ಹೇಳ್ತಾ ಇವೆ. ಉಳಿದಂತೆ ಕರ್ನಾಟಕದಲ್ಲಿ 92% ಮುಸ್ಲಿಂ ವೋಟ್ಗಳು ಕಾಂಗ್ರೆಸ್ಗೆ ಹೋಗಿದ್ರೆ 66% ಕ್ರಿಶ್ಚಿಯನ್ನರು ಕಾಂಗ್ರೆಸ್ಗೆ ವೋಟ್ ಹಾಕಿದ್ದಾರೆ ಎನ್ನಲಾಗಿದೆ. ಇನ್ನು ಇತ್ತ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ಲುವ ಸಾಧ್ಯತೆ ಇದೆ ಅನ್ನೋದನ್ನ ಸಮೀಕ್ಷೆಗಳು ಹೇಳ್ತಾ ಇವೆ. ಕರ್ನಾಟಕದಲ್ಲಿ ಮೊದಲ ಹಂತದ ವೋಟಿಂಗ್ ಆಗೋ ತನಕ ಪ್ರಜ್ವಲ್ ಪೆನ್ಡ್ರೈವ್ ವಿಚಾರ ಯಾರಿಗೂ ಗೊತ್ತೇ ಇರಲಿಲ್ಲ. ಆದ್ರಿಂದ ದೇವೇಗೌಡರ ವರ್ಚಸ್ಸು ಹಾಗೂ ಪ್ರಧಾನಿ ಮೋದಿಗಾಗಿ ಹಾಸನ ಜನತೆ ಪ್ರಜ್ವಲ್ಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸಿರೋ ಸಾಧ್ಯತೆ ಇದೆ. ಆದ್ರೆ ಈಗ ಪ್ರಜ್ವಲ್ ಎಸ್ಐಟಿ ವಶದಲ್ಲಿದ್ದಾರೆ. ಒಂದು ವೇಳೆ ಗೆದ್ರೆ ರಾಜೀನಾಮೆ ನೀಡುವ ಪರಿಸ್ಥಿತಿ ಬರುತ್ತಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಯಾಕಂದ್ರೆ ಬಹಳ ಲೆಕ್ಕಾಚಾರ ಹಾಕಿಕೊಂಡೇ ಪೆನ್ಡ್ರೈವ್ ವಿಚಾರವನ್ನ ಲೀಕ್ ಮಾಡಿಸಲಾಗಿದೆ. ಇದರ ಹಿಂದೆ ರಾಜಕೀಯ ಇದೆ ಅನ್ನೋದು ಜಗಜ್ಜಾಹೀರಾಗಿದೆ. ಆದ್ರಿಂದ ಪ್ರಜ್ವಲ್ ಸಂಸದ ಆಗೋದಕ್ಕೆ ಮುಂದೆ ತೊಡಕುಗಳು ಉಂಟಾಗ್ಬೋದು ಎನ್ನಲಾಗ್ತಾ ಇದೆ. ಅಲ್ಲದೆ ತಮ್ಮ ಮೇಲೆ ಇಷ್ಟು ದೊಡ್ಡ ಆರೋಪ ಇರೋದ್ರಿಂದ ನೈತಿಕತೆಯಿಂದ ಸ್ವಯಂ ರಾಜೀನಾಮೆ ಕೊಟ್ಟರೆ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಕಂಟ್ರೋಲ್ ಆಗಲಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಒಂದು ವೇಳೆ ರಿ ಎಲೆಕ್ಷನ್ ಆಯ್ತು ಅಂದ್ರೆ ಅಲ್ಲಿ ಮತ್ತೊಮ್ಮೆ ಗೆಲ್ಲೋದಕ್ಕೆ ಅಭ್ಯರ್ಥಿ ಯಾರಾಗಲಿದ್ದಾರೆ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಎನ್ಡಿಎ ಗೆಲ್ಲೋದು ಬಹುತೇಕ ಪಕ್ಕಾ ಆಗಿರೋದ್ರಿಂದ ಎಲ್ಲಾ ಕಡೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ಗೆ ತಯಾರಿ ನಡೆದಿದೆ. ಕಾಂಗ್ರೆಸ್ ಅನ್ನ ಹೊರತುಪಡಿಸಿದ್ರೆ ಇನ್ನೊಂದು ಪಕ್ಷ ಅಥವಾ ನೆಹರೂರನ್ನ ಹೊರತುಪಡಿಸಿದ್ರೆ ಇನ್ನೊಬ್ಬ ವ್ಯಕ್ತಿ ಸತತ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋದು ಇದೇ ಮೊದಲು. ಇದನ್ನ ನೆನಪಿನಲ್ಲಿ ಉಳಿಯೋ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೆ ಎಲ್ಲಾ ರೀತಿಯ ತಯಾರಿಗಳು ನಡೆದಿವೆ. ದೇಶಾದ್ಯಂತ ಎಲ್ಲಾ ರಾಜ್ಯಗಳಲ್ಲಿ ಬೂತ್ ಮಟ್ಟದಲ್ಲಿ ಬಿಜೆಪಿ ಕಾರ್ಯಕರ್ತರು ದೀಪಾವಳಿಯಂತೆ ಸಂಭ್ರಮಿಸಲು ಸಜ್ಜಾಗಿದ್ದಾರೆ. ಮುಂಬೈನ ಪ್ರಸಿದ್ಧ ಶ್ರೀ ಗಣೇಶ್ ಭಂಡಾರ್ ಶಾಪ್ಗೆ ಬರೋಬ್ಬರಿ 10,000 ಲಡ್ಡುಗಳನ್ನ ತಯಾರಿಸೋದಕ್ಕೆ ಆರ್ಡರ್ ಕೊಡಲಾಗಿದೆ. ಮನೆ ಮನೆಗೂ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ಮಾಡೋದಕ್ಕೆ ಸಕಲ ಸಿದ್ಧತೆಗಳು ನಡೆದಿವೆ. ಇನ್ನೊಂದೆಡೆ ಗುಜರಾತ್ನಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಮೋದಿ ಅಭಿಮಾನಿಗಳು ವಿಶೇಷ ಬೇಡಿಕೆ ಇಟ್ಟಿದ್ದಾರೆ. ದೇಶಾದ್ಯಂತ ಸಂಭ್ರಮಾಚರಣೆಯನ್ನ ಥಿಯೇಟರ್ನಲ್ಲಿ ವೀಕ್ಷಿಸಲು ಆಸೆ ಪಡ್ತಾ ಇದ್ದಾರೆ. ಆದ್ರಿಂದ ನಾಳೆ ಗುಜರಾತ್ನ ಬಹುತೇಕ ಥಿಯೇಟರ್ಗಳಲ್ಲಿ ಸಂಭ್ರಮಾಚರಣೆಯನ್ನ ಲೈವ್ ಮಾಡಲಾಗ್ತಾ ಇದೆ. ಇನ್ನೊಂದೆಡೆ ಬಿಜೆಪಿ ಪಾಲಿಗೆ ಪ್ರಮುಖವಾಗಿರೋ ಬಂಗಾಳ, ತಮಿಳುನಾಡು, ಹೈದರಾಬಾದ್ನಲ್ಲೂ ಕೂಡ ಸಂಭ್ರಮ ಮುಗಿಲು ಮುಟ್ಟುವ ಸಾಧ್ಯತೆ ಇದೆ.
ಅದರಲ್ಲೂ ಬಂಗಾಳದಲ್ಲಿ ಹೆಜ್ಜೆ ಹೆಜ್ಜೆಗೂ ಬಿಜೆಪಿ ಪ್ರಚಾರಕ್ಕೆ ದೀದಿ ಅಡ್ಡಿಯಾಗ್ತಾ ಬಂದಿದ್ರು. ಎಷ್ಟೋ ಕಡೆಗಳಲ್ಲಿ ಇವಿಎಂ ಅನ್ನ ಚರಂಡಿಗೆ ಎಸೆದಿರೋದು ಕೂಡ ಕಳೆದ 2 ದಿನಗಳಲ್ಲಿ ಪತ್ತೆಯಾಗಿದೆ. ಇಷ್ಟೆಲ್ಲ ಸಂಚು ಕುತಂತ್ರ ಎಲ್ಲವನ್ನ ದಾಟಿ ಬಿಜೆಪಿ ತೃಣಮೂಲ ಕಾಂಗ್ರೆಸ್ ಅನ್ನ ಓವರ್ಟೇಕ್ ಮಾಡಿದ್ದೆ ಆದ್ರೆ ದೀದಿ ರಾಜಕೀಯ ಅಂತ್ಯಕ್ಕೆ ಕೌಂಟ್ ಡೌನ್ ಅಂತಲೇ ಅಂದಾಜಿಸಲಾಗ್ತಾ ಇದೆ. ಸದ್ಯ ವಿಪಕ್ಷದಲ್ಲಿರೋ ಬಿಜೆಪಿ ಮುಂದಿನ ಬಾರಿ ಅಧಿಕಾರ ಹಿಡಿದ್ರೂ ಅಚ್ಚರಿ ಇಲ್ಲ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಆದ್ರಿಂದ ನಾಳಿನ ಫಲಿತಾಂಶದ ಬಳಿಕ ದೊಡ್ಡ ಸಂದೇಶ ಸಾರುವ ಸಾಧ್ಯತೆಗಳಿವೆ. ಇನ್ನು ಹೈದರಾಬಾದ್ನಲ್ಲಿ ಕೇಳೋದೇ ಬೇಡ. ನಾಳೆ ಓವೈಸಿಗೆ ಸೋಲಾದ್ರೆ ಅದು ಬರೀ ಒಬ್ಬ ವ್ಯಕ್ತಿಯ ಸೋಲಾಗೋದಿಲ್ಲ, ಬದಲಿಗೆ 40 ವರ್ಷಗಳ ಓವೈಸಿ ಕುಟುಂಬದ ಆಡಳಿತಕ್ಕೆ ಬ್ರೇಕ್ ಬಿದ್ದಂತಾಗುತ್ತೆ. ಆದ್ರಿಂದ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ಇರಲಿದೆ. ಇನ್ನು Annamalai ಗೆಲ್ಲೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಇದರ ಜೊತೆಗೆ ಒಂದು 4 ಸೀಟ್ಗಳು ಬಿಜೆಪಿಗೆ ಬಂತು ಅಂದ್ರೂ ತಮಿಳುನಾಡಿನಲ್ಲಿ ಬಿಜೆಪಿ ಆಟ ಸ್ಟಾರ್ಟ್ ಅಂತಲೇ ಲೆಕ್ಕ ಹಾಕಲಾಗ್ತಾ ಇದೆ. ಇನ್ನೊಂದು ಕಡೆ ಚುನಾವಣಾ ಆಯೋಗ ಕಾಂಗ್ರೆಸ್ಗೆ ವಾರ್ನಿಂಗ್ ಕೊಟ್ಟಿದೆ. ಈ ಬಾರಿ ಸೋಲೋದು ಕನ್ಫರ್ಮ್ ಅಂತ ಗೊತ್ತಿದ್ರೂ ಕಾಂಗ್ರೆಸ್ ನಾಯಕರು 295 ಸೀಟ್ಗಳ ಕತೆ ಹೇಳ್ತಾ ಇದ್ದಾರೆ. ಖರ್ಗೆಯಿಂದ ಹಿಡಿದು ಸದ್ಯ ಎಲ್ಲರ ಬಾಯಲ್ಲೂ ಅದೇ ಮಾತು ಕೇಳಿ ಬರ್ತಾ ಇದೆ. ಆದ್ರಿಂದ ನಾಳೆ ಸೋಲು ಕನ್ಫರ್ಮ್ ಆಗ್ತಾ ಇದ್ದ ಹಾಗೆ ಸಾಂಪ್ರದಾಯಿಕ ಆರೋಪ ಇವಿಎಂ ಬಗ್ಗೆ ದನಿ ಎತ್ತೋ ಸಾಧ್ಯತೆ ಇದೆ. ಈ ಹಿನ್ನೆಲೆ ತಪ್ಪು ಸಂದೇಶ ನೀಡದಂತೆ ಎಲೆಕ್ಷನ್ ಕಮಿಷನ್ ತಿಳಿಸಿದೆ. ಪ್ರತಿ ಬಾರಿ ಎಲ್ಲಾ ಚೆಕ್ ಮಾಡಿಕೊಂಡೇ ಇವಿಎಂ ಬಳಕೆ ಮಾಡಲಾಗುತ್ತೆ. ಆದರೆ ಸೋತ ಬಳಿಕ ಇವಿಎಂ ಹಾಳಾಗೋದು ಹೇಗೆ ಅನ್ನೋದನ್ನ ನೀವೇ ಉತ್ತರಿಸಬೇಕಿದೆ. ಈ ರೀತಿ ಜನರ ದಿಕ್ಕನ್ನ ತಪ್ಪಿಸೋ ಸಲುವಾಗಿ ಫೇಕ್ ನೆರೇಷನ್ ಸೃಷ್ಟಿ ಮಾಡಬೇಡಿ ಅಂತ ತಿಳಿಸಿದೆ. ಇತ್ತೀಚೆಗಷ್ಟೇ ಕೋರ್ಟ್ನಲ್ಲೂ ಇದೇ ರೀತಿಯ ಎಚ್ಚರಿಕೆ ನೀಡಲಾಗಿತ್ತು. ಆದ್ರಿಂದ ನಾಳೆ ಕಾಂಗ್ರೆಸ್ ನಾಯಕರ ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನೋದು ಕುತೂಹಲ ಕೆರಳಿಸಿದೆ. ಒಟ್ನಲ್ಲಿ ಫಲಿತಾಂಶಕ್ಕೆ ಬಾಕಿ ಇರೋದು ಇನ್ನು ಕೆಲವು ಗಂಟೆಗಳು ಮಾತ್ರ. ಏನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.